ಸಾಧಾರಣ ಸಾಧನೆ ಅಲ್ಲ ಇದು. ಲೆಕ್ಕಕ್ಕೀಗ ಯಾವನ್ನಾದರೂ ಒಬ್ಬರು ಏನೋ ವಿಗ್ರಹ ಮಾಡಿದ್ರು, ಕೊಟ್ಟರು, ಪೂಜೆ ಮಾಡ್ತಾರೆ, ಆಯಿತು, ಅದೆಲ್ಲ. ಅದರಲ್ಲಿ ಆ ಹಂತಗಳು ಮುಟ್ಟೋದಿದೆಯಲ್ಲ, ಅದು ಶಿಲ್ಪದಲ್ಲಿದೆ ಸಿದ್ಧಿ. ಅಂದರೆ ಶಿಲ್ಪಿಯಾದವನು ತೀರಾ ಸಾಮಾನ್ಯನಾದವನೇ, ವಿಶೇಷ ಅಲ್ಲ. ಆದರೆ ಅವನಿಗೆ ಈ ಅಸಾಮಾನ್ಯವಾದ ಸಾಧನೆಗಳಿಂದ ಅವನು ಅಸಾಮಾನ್ಯ ಆಗ್ತಾನೆ. ಅವನು ಎಲ್ಲಿ ತನಕ ಬರ್ತಾನೆ ಅಂದರೆ, ಅವನು ಸಿದ್ಧಿಯಲ್ಲಿ ಮುಂದುವರಿತಾ ಅವನೇ ಏನು ನೀವೇನು ಮಹಾತ್ಮ ಅಂತಾರಲ್ಲ, ಆ ಮಹನೀಯ ಪಟ್ಟ ಸಿಗುತ್ತೆ ಅವನಿಗೆ.
ಈಗ ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡೋದು ಅಂದರೆ ಆ ಮೂರ್ತಿಗೆ ಜೀವ ಬರುತ್ತಾ, ಪ್ರಾಣ ಬರುತ್ತಾ, ಹೇಗದು?
ಅದು ಹೇಳೋದು ಹಾಗೇನೆ.
ಹಾಂ.
ಅದು ಲೆಕ್ಕ ಏನು ಅಂದರೆ, ಅದು ಶಾಸ್ತ್ರದಲ್ಲಿರೋದು ಲೆಕ್ಕ ಅಷ್ಟೇ. ಮೊದಲಿಗೆ ಕಣ್ಣು ತೆಗೆಯೋದು ಒಂದೇದು.
ಹ್ಞೂ.
ಆ ಕಣ್ಣೆಲ್ಲಿದ್ದಾಗ ಅದಾದ ಮೇಲೆ ಸಿದ್ಧಿ ಆಗಬೇಕು ಅಂದರೆ ಮಂತ್ರ ಜಪಗಳಿವೆ. ಆ ಜಪಗಳು ಮಾಡಿ ನಾನು ಇಷ್ಟು ಮಾಡಿ ಅದು ಆ ದೇವರಿಗೆ ಇಲ್ಲಿ ಏನು ಆರೋಪಣೆ ಮಾಡೋ ಹಾಗೆ ಮಾಡಿದ್ರೆ ಅದು ಜೀವ ಬರುತ್ತೆ, ಅದಕ್ಕೆ ಆಗುತ್ತೆ. ಅಂದರೆ ನಾವು ಅಂದ್ಕೊಂಡ ಕೆಲಸ ಈ ರೀತಿ ಮಾಡಿಕೊಡು ಅಂತ ಕೇಳಿದರೆ ದೇವರೇ ಮಾಡಿಕೊಡ್ತಾನೆ ಅನ್ನೋದಿದೆ. ಅದಕ್ಕೋಸ್ಕರ ಪ್ರಾಣ ಪ್ರತಿಷ್ಠೆಯನ್ನು.
ಸರಿ, ಈ ವಿಶ್ವಕರ್ಮ ಅನ್ನೋದು ಒಂದು ಜಾತಿಗೆ ಸೀಮಿತ ಆಗತ್ತಾ? ಸ್ವಯಂಭೂ ಈಗ ವಿಶ್ವಕರ್ಮ ಜನಾಂಗ ಇದೆ, ಆದರೆ ಸ್ವಯಂಭೂ ವಿಶ್ವಕರ್ಮ ಇದ್ದಾನಲ್ಲ, ಅವನು ಕೇವಲ ಒಂದು ಪಂಗಡಕ್ಕೆ ಸೀಮಿತ ಆಗ್ತಾನ?
ಸಾಧ್ಯ ಇಲ್ಲ ಸರ್.
ಸಾಧ್ಯ ಇಲ್ಲ.
ನಾವು ದೇವರು ಅಂದಮೇಲೆ ದೇವರು ಎಲ್ರಿಗೋಸ್ಕರ ಇರುವಂಥದ್ದು.
ಹಾಂ. ಮತ್ತೆ ಅದಕ್ಕೋಸ್ಕರ ಈ ಕನ್ಫ್ಯೂಷನ್ ಅಲ್ವಾ?
ಯಾವುದು?
ಈಗ ವಿಶ್ವಕರ್ಮ ಅಂದ ತಕ್ಷಣನೇ.
ಅಲ್ಲ ಅಲ್ಲ, ಅದು ಹೊಸ ರೂಢಿಯಲ್ಲಿ ಬಂದಿರೋದು.
ಹಾಂ.
ಅದೇನಿದೆ ಅಂದರೆ, ಒಂದು ಗುಂಪನ್ನು ನೀವು ಗುರುತಿಸಿ ಹೇಳೋದಕ್ಕೋಸ್ಕರ ಮಾಡಿದ್ದೀರಿ.
ಹಾಂ.
ಈಗ ಲೆಕ್ಕ ಹೇಳಿದರೆ, ಆ ರೀತಿ ಹೇಳಿದರೆ ವಿಶ್ವಕರ್ಮ ಅಂದರೆ ಸೃಷ್ಟಿ, ಎಲ್ಲವೂ ವಿಶ್ವಕರ್ಮನೇ.
ಹ್ಞೂ.
ಆದರೆ ಹಾಗೆ ಹೇಳೋಲ್ಲ,
ಹ್ಞೂ.
ಎಲ್ಲರೂ ನಾನು ವಿಶ್ವಕರ್ಮ ಅಂತ ಹೇಳೋಕ್ಕೆ ಬರೋದು ಇಲ್ಲ.
ಅಂದರೆ ಕೆಲಸಗಳಲ್ಲಿ, ಕಾರ್ಯದಲ್ಲಿ ವಿಗ್ರಹಗಳನ್ನು ರೂಪಿಸ್ತಾನಲ್ಲ, ಅವನು ವಿಶ್ವಕರ್ಮ, ಅವನೇ ಸೃಷ್ಟಿ.
ಅವನೇ ಹೇಳ್ತಾನೆ.
ಹಾಂ.
ಅಲ್ಲ, ಅವನು ಯಾಕೆ ಅಂತಂದರೆ ನೀವು ಹೇಳಲ್ಲ ಅದನ್ನು, ನಾನು ಹೇಳ್ತೀನಿ.
ಹ್ಞೂ.
ವ್ಯತ್ಯಾಸ ಗೊತ್ತಾಯ್ತಲ್ಲ?
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ನೀವಿರ್ಬೋದು, ನೀವು ವಿಶ್ವಕರ್ಮ ಅಂತ ಹೇಳಬೇಕು, ಆದರೆ ನಿಮಗಿಲ್ಲ, ಬೇಡ ಅಂತೇಳಿ, ನಾನಲ್ಲ ಅಂತೇಳಿ.
ಹಾಂ. ಹಾಂ.
ಅಂದರೆ ನೀವೇ ಅದನ್ನು ಕನ್ಫರ್ಮ್ ಮಾಡ್ತೀರಿ ಅಲ್ಲ ಅಂತ. ನಾನು ಹಾಗೆ ಹೇಳ್ತಿಲ್ಲ, ನಾನು ವಿಶ್ವಕರ್ಮ ಅಂತೇಳಿ.
ಓಕೆ. ಹಾಂ ಹಾಂ.
ಅದು ನನ್ನ ನಂಬಿಕೆ, ಅದು ನಿಮ್ಮ ನಂಬಿಕೆ.
ಹಾಂ ಹಾಂ.
ಇದಾದಾಗ ಏನಾಗುತ್ತೆ ಅಂದರೆ, ಅದಕ್ಕಿಂತ ಹೆಚ್ಚಾಗಿ ಬಹಳ ಮುಖ್ಯವಾಗಿ ವಿಶ್ವಕರ್ಮ ಇಂಥ ಕೆಲಸ ಮಾಡ್ತಾನೆ, ಆ ಕೆಲಸ ನಾನು ಮಾಡ್ತೀನಿ ಅಂತ ನೀವು ಮಾತು ಹೇಳಲ್ಲ.
ಹ್ಞೂ.
ಈಗ ವಿಶ್ವಕರ್ಮ ನಾನು ಹೇಳಿದೆ, ಲೋಹದಲ್ಲಿ ಅಥವಾ ಕಲ್ಲಲ್ಲಿ ಒಂದು ವಿಗ್ರಹ ಮಾಡಿಕೊಟ್ಟ,
ಹ್ಞೂ.
ನೀವು ನಾನು ಮಾಡೋಲ್ಲ ಅಂತೇಳಿ, ಮಾಡೋಲ್ಲ, ನನಗೂ ಅದಕ್ಕೂ ಸಂಬಂಧ ಇಲ್ಲ, ವಿಗ್ರಹ ನನಗಾಗೋಲ್ಲ ಅಂತೇಳಿ, ನಾನು ಮಾಡ್ತೀನಿ ಅಂತೇಳಿ, ವಿಶ್ವಕರ್ಮ ಮಾಡಿದಾಗೆ ಮಾಡ್ತೀನಿ ಅಂತೇಳಿ, ಅವನು ಹಾಗೆ ಅವನು ಹೇಳಿದ ಶಾಸ್ತ್ರ ಇದೆ, ಅದರ ಪ್ರಕಾರ ನಾನು ಅನುಸರಿಸ್ತೇನೆ, ನಾನು ವಿಶ್ವಕರ್ಮನೆಲ್ಲ ಅನುಸರಿಸಿ ಅವನು ಹೇಳಿದ್ದನ್ನೇ ಮಾಡಿಕೊಂಡು ಅದರಿಂದ ಬದುಕ್ತಾ ಇದ್ದೀನಿ ಅಂತ ನಾನು ಹೇಳ್ತೀನಿ.
ಸಂಬಂಧ.